Hi, hello and welcome back to my YouTube channel. ನಾನು ChaitraShree. ಇದು ನನ್ನ ಬರ್ಡೇ ಡೇನ ವ್ಲಾಗ್. ನನ್ನ ಬರ್ಡೇ ಬಂದುಬಿಟ್ಟು May 18th ಇದ್ದಿದ್ದು. ಸೊ ನಾವು ಬೆಳಗ್ಗೆ 4 ಗಂಟೆಗೆ ಎದ್ದು ರೆಡಿಯಾಗಿ ನಾವು ಹೊರಟಿದ್ವಿ ಸಫಾರಿಗೆ. ಸೊ ಅಲ್ಲಿ ಸಫಾರೀಲಿ ಪ್ರಾಣಿಗಳೆಲ್ಲ ನೋಡೋಕ್ಕೆ ಸಿಗುತ್ತೆ ಅಂತ ಹೇಳಿಬಿಟ್ಟು ನಾವು ಬೇಗನೆ ಎದ್ದು ಹೊರಟಿದ್ವಿ. ಆಲ್ಮೋಸ್ಟ್ ನಾವು 5ಗೆಲ್ಲ ನಮ್ಮ ಸಫಾರಿ ಸ್ಪಾಟಿಗೆ ರೀಚ್ ಆಗಿದ್ವಿ. ತುಂಬಾ ಕತ್ತಲೆ ಇತ್ತು, ತುಂಬಾ ಕಾಡು. ಅಲ್ಲಿ ಒಂದೇ ಒಂದು ಶಾಪ್ ಇತ್ತು. ಸೊ ಅಲ್ಲಿ ಹೋಗಿ ಟೀ ಕುಡಿತಾ ಇದ್ವಿ. ಸೊ ಇಲ್ಲೆಲ್ಲೇ ಹೋದ್ರೂ ಅವರು ಹಾಟ್ಸ್ಪಾಟ್ನ ಮೇಂಟೈನ್ ಮಾಡ್ತಾರೆ, ಯಾಕಂದರೆ ಎಲ್ಲೂ ನೆಟ್ವರ್ಕ್ ಸಿಗಲ್ಲ ಈ ಏರಿಯಾಗಳಲ್ಲಿ. ಸೊ ನಾವು ಟೀ ಕುಡಿದು ಟಿಕೆಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಸಫಾರಿ ಸ್ಟಾರ್ಟ್ ಆಗೋದು 6 ಇಂದ 8 and evening 4 to 6. So ನಾವು ಬೆಳಗ್ಗೆನೇ ಹೋಗಿದ್ವಿ, ಪ್ರಾಣಿಗಳು ಜಾಸ್ತಿ ಸಿಗುತ್ತೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಮಳೆ ಬಂದಿತ್ತು, ತುಂಬ ಜೋರು ಮಳೆ ಬಂದಿದ್ದರಿಂದ ಮೇ ಬಿ ಪ್ರಾಣಿಗಳೆಲ್ಲ ಆರಾಮಾಗಿ ಬೆಚ್ಚಗಿರಬೇಕು ಅಂತ ಯಾವ್ದಾದ್ರು ಗುಹೆಗಳು ಸೇರ್ಕೊಂಡಿತ್ತೋ ಏನೋ. ಸೊ ಹೊರಟ್ವಿ, ಆಲ್ಮೋಸ್ಟ್ 6 ಓ ಕ್ಲಾಕಿಗೆ ಹೊರಟ್ವಿ. ನಾವು ಅಲ್ಲಿ ನೋಡಿದಂತಹ ಪ್ರಾಣಿ ಬಂದ್ಬಿಟ್ಟು ಜಿಂಕೆ, ನವಿಲು, ಕಾಡುಕೋಳಿ, ಹೀಗೆ ಇನ್ನೆರಡು ಮೂರು ನೋಡಿದ್ವಿ ಪಕ್ಷಿಗಳು. ಅದು ಬಿಟ್ಟು ಇನ್ನೇನು ನೋಡೋಕ್ಕೆ ಸಿಕ್ಕಲಿಲ್ಲ. ಬಟ್ ಸಫಾರಿ ಮಾತ್ರ ಆ ಫ್ರೆಶ್ ಏರಲ್ಲಿ, ಆ ಕಾಡಲ್ಲಿ ಸೊ ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಫ್ರೆಶ್ ಆಕ್ಸಿಜನ್ಗೋಸ್ಕರ ನಾವು ಮನಿ ಪೇ ಮಾಡ್ದಂಗೆ ಆಯಿತು. ಬಟ್ it's worth. ಒಂದು ಸಲ ಹೇಗೆ ಸಫಾರಿ ಎಂಜಾಯ್ ಮಾಡೋದಿದೆಯಲ್ಲ, ತುಂಬಾ ಚೆನ್ನಾಗಿತ್ತು. ಬಟ್ ಯಾವ ಪ್ರಾಣಿಗಳನ್ನೂ ನಾವು ಸ್ಪಾಟ್ ಮಾಡೋದಕ್ಕೆ ಆಗಲಿಲ್ಲ. ಬಟ್ ಏನು ಮಾಡೋದು, that's fine. So ಒಂದು ಸಫಾರಿ ಎಕ್ಸ್ಪೀರಿಯನ್ಸ್ ಆಯಿತು. ಅಲ್ಲಿ ಒಂದು ಸ್ಪಾಟಲ್ಲಿ ಅವರು ಸ್ಟಾಪ್ ಮಾಡ್ತಾರೆ, ಅಲ್ಲಿಂದ ಗಾಡಿಗಳು ಮೂವ್ ಆಗಲ್ಲ, ಯಾಕಂತಂದರೆ ಎಲ್ಲ ಮಣ್ಣೆಲ್ಲ ಬಿದ್ದುಬಿಟ್ಟಿದೆ. ಸೊ ಅಲ್ಲಿಂದ ನಾವು ವಾಕ್ ಮಾಡಿಕೊಂಡು ಹೋಗಬೇಕು. ಆಲ್ಮೋಸ್ಟ್ ಒಂದು 5 ಮಿನಿಟ್ಸ್ ವಾಕು. ಅಲ್ಲಿಗೆ ಹೋದರೆ ಅಲ್ಲಿ ಸ್ಟೆಪ್ಸ್ ಎಲ್ಲ ಹಾಕಿದ್ದಾರೆ. ಅಲ್ಲಿ ಒಂದು ವ್ಯೂ ಇದೆ, it's breath taking view ಮಾತ್ರ ತುಂಬಾ ಚೆನ್ನಾಗಿದೆ. ಮೋಡಗಳು, ಆ ಕಾಡು, ಎಷ್ಟು ದೊಡ್ಡ ಫಾರೆಸ್ಟ್ ಅಂತ ಅಂದರೆ ಆ ವ್ಯೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ತುಂಬಾ ಚೆನ್ನಾಗಿದೆ. ಸೊ ಮಳೆಗೆ ಮೇ ಬಿ ಮಣ್ಣೆಲ್ಲ ಬಿದ್ದೋಗಿತ್ತು. ಇಲ್ಲಿವರೆಗೂ ಬರುತ್ತೆ ಜೀಪು, ಬಟ್ ಮಣ್ಣೆಲ್ಲ ಬಿದ್ದೋಗಿದ್ರಿಂದ ಜೀಪ್ ಬರ್ತಿರಲಿಲ್ಲ. ಸೊ ನಾವು ಹೋದ್ವಿ. ನೋಡಿ ವ್ಯೂ ಹೇಗಿದೆ ಅಂತಂದರೆ ನೀವು ಅಲ್ಲೇ ಡೈರೆಕ್ಟಾಗಿ ಹೋಗಿ ನೋಡಿದ್ರೆ ಮಾತ್ರ ಸಕ್ಕತ್ತಾಗಿತ್ತು ವ್ಯೂ. ನಮ್ಗೆ ತುಂಬ ಖುಷಿ ಆಯಿತು. ಅಟ್ಲೀಸ್ಟ್ ಆ ದುಡ್ಡು ಕೊಟ್ಟಿದ್ದಕ್ಕೆ ಏನೋ ಒಂದು ವ್ಯೂ ಸಿಕ್ತಲ್ಲ. ಕಾಡಂತೂ ತುಂಬಾ ದೊಡ್ಡದಾಗಿದೆ. ಅಲ್ಲಿಂದ ನಾವು ಹೊರಟಿದ್ದು ಆನೆ ನೋಡೋದಕ್ಕೆ. ನೋಡಿ, ಮಾವುತ ಚಿಕ್ಕ ಆನೆ ಜೊತೆ ಆಟ ಆಡ್ತಾ ಇದ್ದಾರೆ. ಅದು ಹೋಗಿ ಹೋಗಿ ಅವ್ರ ಅಮ್ಮನ ಹತ್ರ ಅವಸ್ಕೊಳ್ಳೋದು, ಮತ್ತೆ ಬರೋದು. ತುಂಟು ಆನೆ ಮಾತ್ರ, ಮರಿ ಆನೆಗಳು ಯಾವಾಗಲೂ ತುಂಟುತನ ಜಾಸ್ತಿ ಇರುತ್ತೆ. ಹುಡ್ಗನೂ ಹಾಗೆ ಮಾಡ್ತಾ ಇದ್ದ. ಆನೆನ ನೋಡಿಕೊಂಡು ನಾವು ಮತ್ತೆ ರೆಸಾರ್ಟಿಗೆ ವಾಪಸ್ ಆಗಿಬಿಟ್ವಿ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಬಂದಿದ ತಕ್ಷಣ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಇತ್ತು. ಸೊ ಬ್ರೇಕ್ಫಾಸ್ಟ್ನ ತಿಂದ್ವಿ. ಬಟ್ ಇವತ್ತಿನ ದಿನ ನಾವೆಲ್ಲೂ ಔಟ್ಸೈಡ್ ಎಲ್ಲೂ ಹೋಗೋಕೆ ಹೋಗಲಿಲ್ಲ, ಯಾಕಂತಂದರೆ ವಿಪರೀತ ಮಳೆ ಬರ್ತಾಯಿತ್ತು, ಏನೂ ಪ್ಲ್ಯಾನ್ ಮಾಡೋಕ್ಕಾಗಲಿಲ್ಲ. ಸೊ ಆರಾಮಾಗಿ ರೆಸಾರ್ಟ್ನಲ್ಲೇ ಆಟ ಆಡಿಕೊಂಡು ಸ್ವಿಮ್ಮಿಂಗ್ ಪೂಲಲ್ಲಿ ಅಲ್ಲೇ ನಾವು ನಮ್ಮ ಡೇನ ಸ್ಪೆಂಡ್ ಮಾಡಿದ್ವಿ. ನೈಟ್ ನನ್ನ ಹಸ್ಬೆಂಡು ಕೇಕ್ ತರಿಸಿದ್ರು. ಕೇಕ್ ಕಟ್ ಮಾಡಿ ನನ್ನ ಬರ್ಡೇ ಸೆಲೆಬ್ರೇಷನ್ ಮಾಡಿ ಅವತ್ತಿನ ದಿನಾನ ಮುಗಿಸಿದ್ವಿ. And night one more thing ಏನು ಅಂತಂದರೆ, ಅವತ್ತು RCB match ಇತ್ತು. ಸೊ ಎಂಟೈರ್ ಕ್ರೌಡು RCB ನೋಡೋದಕ್ಕೆ ಕೂತಿದ್ರು. ಸೊ ಕಿರ್ಚಾಡ್ತಾಯಿದ್ರು ಆಲ್ಮೋಸ್ಟ್ ಮ್ಯಾಚ್ ಮುಗಿಯೋ ತನಕ. ಆ್ಯಂಡ್ ಯಾ, ಇಲ್ಲಿಗೆ ನನ್ನ ಬರ್ಡೇ ಡೇನ ಮುಗಿಸ್ತೀವಿ. ತುಂಬಾ ಚೆನ್ನಾಗಿತ್ತು. Thank you so so much for watching. ಮಳೆ ಬಂದಿದ್ದು ವ್ಯೂ ನೋಡಿ, ಸೂಪರ್ ಅಲ್ಲ? ಇದಾಗಿತ್ತು ನನ್ನ birthday vlog. ಸಿಂಪಲ್ ಅಷ್ಟೇ. ಬರ್ಡೇಸ್ ಹೋಗ್ತಾ ಹೋಗ್ತಾ ಏಜ್ ಆಗ್ತಾ ಇತ್ತಾ ಏನು ಸೆಲೆಬ್ರೇಷನ್ಸ್ ಅಷ್ಟೊಂದೆಲ್ಲ ಏನಿರಲ್ಲ. ಬಟ್ ಮಿನಿಮಲಿಸ್ಟಿಕ್ ಸೆಲೆಬ್ರೇಷನ್ಸ್ ಜೊತೆಗೆ ನನ್ನ ಬರ್ಡೇನ ಮುಗಿಸ್ದೆ. Thank you.